ನೀರು ಉಯ್ಕೋಗಿ. ಹ್ಞೂ ಉಯ್ಕೊಂಡೆ ಮಾವ. ಊಟ ಮಾಡಿದ್ರಾ? ಇನ್ನೂ ಮಾಡಿಲ್ಲ, ಈಗ ಮಾಡಬೇಕು. ಓ ಅದಕ್ಕೆ ಊಟ ಮಾಡ್ಕೊಳ್ಳೋದಲ್ವ ಆ ಇಷ್ಟೊತ್ತಾಗದೆ. ಲೇ ಜಯ, ಜಯ.
ಏನ್ರಿ?
ಲೇ ಇಕ್ಕೊಡೋಗ ಊಟವಾ.
ಎದಳಿ ಕೈ ತೊಳ್ಕೊಬರೋಗಿ ಊಟ ಮಾಡೀವ್ರಿ.
ಆಮೇಲೆ ಮಾಡ್ತೀನಿ ಅತ್ತೆ, ಹೋಗಿ ಮಾಡಾಗಿ. ಅವಳು ಮಾಡಿದ್ಲಾ?
ಸುದ್ದಿ ಕಟ್ಕೊಂಡು ನಿಮ್ಗೇನು, ಹೋಗಿ ಊಟ ಮಾಡೋದಿದ್ರೆ ಮಾಡೋಗಿ ನೀವು.
ಅಲ್ಲ, ಅವಳು ಊಟ ಮಾಡಿದ್ಲ ಅಂತ ಕೇಳಿದೆ.
ಮಾಡಿದ್ಲು ಮಾಡಿದ್ಲು, ಅವಳು ಸುದ್ದಿ ಎತ್ಬೇಡಿ ಬೈತಾಳೆ. ಯಾಕೆ ಒಳಗೆ ಬಿಟ್ಕೊಂಡಿದ್ದೀರಿ ಅಂತ ಗಿಂಜಾಡ್ತಾ ಕುಂತವಳೆ. ಸುಮ್ಮನೆ ಬಾಯಿ ಮುಚ್ಕೊ ಕೂತ್ಕೊಳ್ಳಿ. ಯಾಕೆ ಮಾತಾಡ್ದಾನೆ ಸುಮ್ಮನೆ ಇರಕ್ಕಾಯ್ಕಿಲ್ವಾ?
ಓ ಓಲೆ ಓಲೆ ಇಕ್ಕ ಬರಲ್ಲೇ, ಸುಮ್ಕಿರಿ ನೀವು. ಯಾವ ಮಾತು ಬೇಡ ಕತ್ತು ಬೇಡ. ಓಲೆ ಇಕ್ಕೊಡ್ಲೆ ಊಟವಾ.
ಇಕ್ಕ ಬರ್ತೀನಿ, ಕೂತ್ಕೊಳ್ಳಿ.
ಲವ ಕುಸರ್ ಬಂದಿ ಅಲ್ವಲ್ಲ ಯಾಕೆ? ಏನೋ ಅವ್ರ ಮನೆ ಹಬ್ಬ ಮಾಡಾರಂತಪ್ಪ, ಹಬ್ಬ ಮುಗಿಸ್ಕೊ ಬರ್ತೀವಿ ಅಂತ ಅಂದವ್ರೆ. ಹಾಂ ಸರಿ ಸರಿ ಮಾವ, ಆಯಿತು, ಮಾಡ್ಲಿ ಬಿಡಿ ಆಯಿತು. ನೀವು ಹೋಗಿ ಅಲ್ಲಿ ನಿಮ್ಮ ಅವ್ವ ಅಪ್ಪನಿಗೆ ಧೂಪ ಹಾಕ್ಬಿಟ್ಟು ಬರಕಾಯ್ತಿಲ್ವಾ? ಏನು ಮಾಡೋಕ್ಕೆ? ಅವ ಅಮ್ಮ ಏನು ಅನ್ಕೊಳಕ್ಕಿಲ್ಲ, ಮೊದಲೇ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟು ಹೋಗೋಳೆ. ಏನಾರು ಅನ್ಕೊಳ್ಳಿ ಸುಮ್ಕಿರಿ. ಇವಳು ಕೆಂಪಿ ಬರಗಂಟ ನಾನು ಒಯ್ಕಿಲ್ಲ ಕಣ್ಮವ, ಯಾರು ಹೇಳಿದ್ರು ಅಷ್ಟೇ. ಅಲ್ಲ ಸಣ್ಣ ಮಕ್ಳು ಆಟ ಮಾಡಂಗೆ ಮಾಡ್ತೀರಲ್ಲ ನೀವು, ನನ್ಗೆ ಗೊತ್ತಾಕಿಲ್ವ ಹೊಸಿನ್ವೇ? ಹೋಗ್ಬಿಟ್ಟು ಬರೋಗಿ, ನಿಮ್ಮ ಅವ್ವ ಏನು ಅನ್ಕೊಳಕ್ಕಿಲ್ಲ ನೋಡು, ಕಳ್ಸಿಲ್ವಲ್ಲ ಇರ್ಸ್ಕೊಂಡವ್ರಲ್ಲ ಅಂತ ಆಮೇಲೆ ನಮಗೆ ನಮಗೂ ನನ್ನ ದೂರ್ಲಿ ಅಂತವ. ಇಲ್ಲ ಇಲ್ಲ, ನಾನು ಒಯ್ಕಿಲ್ಲ ಕಂದ್ಬಿಡಿ, ಯಾರು ಹೇಳಿದ್ರು ಅಷ್ಟೇ, ನಾನು ಒಯ್ಕಿಲ್ಲ. ಹೋಗೋ ಮಾರಾಯ, ನಿನ್ಗೆ ಹೇಳಕ್ಕಾಯ್ಕಿಲ್ಲ ಕತೆ. ಅದೇನೋ ಅಂತಿದ್ರಂತ ಹಂಗಾಯ್ತು ಕತೆ ನಿಂದು. ನಿನ್ ಕೂಟ ಹೇಳಕ್ಕಾಗ್ತದ? ಕೈ ತೊಳ್ಕೊ ಊಟ ಮಾಡೋಗು. ತೊಳ್ದಿವ್ನಿ. ಜಯ ಲೇ, ಇಕ್ಕ ಬಂದು ಕೊಡ್ಲೆ ಊಟವ.
ಇಕ್ಕ ಬರೋಣ?
ಹ್ಞೂ ಹ್ಞೂ ಇಕ್ಕ ಬಂದ್ರತೆ, ಇಕ್ಕೊಡು ಊಟವ, ಊಟ ಮಾಡಲಿ. ಕುತ್ಕೊಳ್ಳೆ ತಗಿ ಜಗಲಿ ಮೇಕೆ. ಇಲ್ಲಾಂದ್ರೆ ಸುಮ್ಮನೆ ರೀ ಮಾವ.
ನಿಮ್ಗೆ ಇಕ್ಕ ಬರೋಣ?
ಇಕ್ಕೊಡು ಅವ್ರಿಗೆ, ಆಮೇಲೆ ಉಣ್ತೀನಿ.
ಆಮೇಲೆ ಬೇರೆ ಒಂದ್ಸತಿ ಉಣ್ಕೊಂಬರ ಎತ್ತಾಗ ಒಂಚೂರ.
ಒಬ್ಬಿಟ್ಟ ಕೊಡ್ಲೆ.
ಅಯ್ಯೋ ಬಿಟ್ಟು ಬೇಯ್ತಿದ್ರಲ್ಲ, ಹಾಗೆ ತಿಂದ್ರು ತಿಂದಿರ ಹಾಕ ಬರೋಣ.
ಬೇಡಿ ಬೇಡಿ ಅತ್ತೆ, ನಾನೇ ಬೇಡ ಅನ್ನಿಲ್ವಾ? ಬೇಕಾದ್ರೆ ಹಾಕಿಸ್ಕೊತೀನಿ ಬಿಡಿ, ತಿಂದಿನಿ ಅಲ್ಲ.
ಹಾಕಿಸ್ಕೊಂಡು ಹೊಟ್ಟೆ ತುಂಬವ ಊಟ ಮಾಡಿ, ಹ್ಞೂ ನಾಚ್ಕೋಬೇಡಿ.
ಇಲ್ಲ ಕತೆ, ನಾನು ಯಾಕೆ ನಾಚ್ಕೊಳ್ಳನೆ?
ಓಹೋ ಏನ್ ಚೆನ್ನಕ್ಕ, ಏನಿದು ಕತೆ? ಏನ್ ಮದ್ವೆ ಅಣ್ಣ ಮಿಂತ ಕುಂತಿದ್ಯಲ್ಲವ? ಚೆನ್ನಕ್ಕ ಬಾ ಊಟ ಮಾಡು. ಬೇಡ ಕನಕ ಬೇಡ, ಊಟ ಮಾಡ್ಕ ಬಂದೆ. ಯಾವಾಗ ಮಾಡ್ಸ್ಕೊಂಡಕ್ಕ ಜುಮ್ಕಿ? ಜುಮ್ಕಿ ಯಾಕ? ಇವು ಕಾಳಿ ನೆನೆ ದಿವಸ ಗೌರಿ ಪೂಜೆಗೆ ಹೋಗಿದ್ದೆ, ಆಗ ಕೊಟ್ಟಿದ್ದು ಕನಕ.
ಏನ ಇದೇನು ಚೆನ್ನಾಗ ಹಿಂಗಂತ ಇದೆಯೇ ನೀನು? ಚಿಂದ ಜುಮ್ಕಿಯ ಉಡುಗೊರೆ ಕೊಟ್ಲಾ?
ಅಯ್ಯೋ ಹ್ಞೂ ಕಣಣ್ಣ, ಯಾವಾಗ್ಲೂ ಈ ತಲೆ ಪತ್ತೆ ಇಕ್ಕ ನಿಂತ್ಕತಿಯೇ ಕ್ವಾನ್ಬಿಟ್ಟು ಕೊಟ್ಲು. ಅಯ್ಯೋ ಅಯ್ಯೋ, ಅದೇ ಯಾವಾಗ ಬಿಚ್ಚಿಸ್ಕೊಂಡವಳು ಅಲ್ಲ ಕನಕ, ನಿನ್ ಜ್ಞಾನ ಇಲ್ವಾ ನಿನ್ಗೆ? ಗೊತ್ತಾಯ್ಕಿಲ್ವಾ? ಹೋಗಿ ಹೋಗಿ ಅವಳು ತವ ಇಸ್ಕೊಳ್ಳೋದು. ಗಳಿಗಿದ್ ಜ್ಞಾನ ಗಳಿಗಿರಕ್ಕಿಲ್ಲ.
ಆಮೇಲಿಂದ ಬಿಚ್ಚು ಅಂತ ಅಂದ್ಬಿಟ್ಟು ಬಿಚ್ಚಿಸ್ಕೊಂಡ್ರೆ ಏನು ಮಾಡಿ ಆಮೇಲೆ? ಅಯ್ಯೋ ಅದ್ಯಾಕಕ್ಕ ಬಿಚ್ಚಿಸ್ಕೊಂಡಳು, ಬಿಚ್ಚಿಸ್ಕೊಳ್ಳೋದಾಗಿ ಕೊಡ್ತಿದ್ಲೆ. ಇಲ್ಲಕ್ಕ ಸುಮ್ಕಿರು, ತಕಕ ತಕಕ ಅಂದ್ಬಿಟ್ಟು ನಾನು ಹಂಗೂ ಬೇಡ ಅಂದೆ ಕಣವ. ಬೇಡ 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 ಕನಕ ಅಂದೆ. ಸೀರೆ ರಾವಕೆ ಆಮೇಲೆ ಹಣ್ಣುಕಾಯಿ ಎಲ್ಲನೂ ಕೊಟ್ಲು ಕನಕ. ಅದ್ರ ಮೇಲೆ ಜುಮ್ಕಿ ಒಂದು ಜೊತೆ ಎಲ್ಲನೂ ಕೊಡ್ತು. ಹಂಗೂ ಬೇಡ ಬೇಡ ಕನಕ ಬೇಡ ಅಂದೆ. ಎಷ್ಟು ಕೇಳಿದ್ರು ಕೇಳಲಿಲ್ಲ. ತಕೋ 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 ಅನ್ಕೊಂಡು ಪಾಪ ಕೊಟ್ಲು ಕಳಕ. ಅದಕ್ಕೇನು ಬೇಜಾರು ಮಾಡ್ಕೊತಾಳೆ ಅಂದ್ಬಿಟ್ಟು ಇಸ್ಕೊಂಡೆ ಕಂಜಯಕ. ಅಯ್ಯೋ ಕಾಣೆ ಕಣವ, ಅದೇನು ಗಳ್ಗೊಂತಾರ ಜ್ಞಾನ ಅವಳಿಗೆ. ಸರಿ ಇಲ್ಲ ಕಣ್ ಚೆನ್ನಕ, ಹಿಂಗೆ ಅಂತೀನಿ ನೋಡು, ಹೊಟ್ಟೆ ಊರಿಗೆ ಹಂಗೆ ಅಂತಾಳೆ ಅಂತ ಅನ್ಕೋಬೇಡ. ನಿಜವಾಗ್ಲೂ ನನಗೆ ಅವಳ ಆಟ ಕಂಡ್ರೆ ಆಯ್ಕಿಲ್ಲ. ಈಗ ಕೊಡ್ತಾಳೆ ಬೇಕಾದ್ರೆ ನನ್ನ ನಾಳೆಕ್ಕೆ ಅದನ್ನೇ ಎತ್ತಾಡ್ತಾಳೆ ಕೊಟ್ಟೆ ಬುಟ್ಟೆ ಅಂತ. ಅದಕ್ಕೆ ಕಣವ ನಾನು ಕರೆದ್ಲು ಪೂಜೆಗೆ ಬಾಬಾ ಅಂದ್ಬಿಟ್ಟು ನಾನು ಹೋಗ್ನಿಲ್ಲ. ಅಯ್ಯೋ ಅಯ್ಯೋ ನೂರು ಸೀರೆ ತಂದಿದ್ಲು ಕಣಕೋ, ಚೆಂದ ಚೆನ್ನಾಗಿರೋ ಸೀರೆ, ಹೊಸಿ ಚೆನ್ನಾಗಿರೋ ಚೆನ್ನಾಗಿರೋ ಸೀರೆ ನೂರು ಸೀರೆ ತಂದವಳೆ. ನೂರು ಮುತ್ತೈದರಿಗೆಲ್ಲ ಹೇಳಿನಿ ಬರ್ತಾರೆ ಅಂದ್ಬಿಟ್ಟು ಸುಮಾರು ಹತ್ಕೊಂಡು ಕಾಯ್ಕೊಂಡು ಕೂತ್ಕೊಂಡಿದ್ಲು.
ಆಯ್ ನಮ್ಮ ಹೊಟ್ಟೆಗಳನ್ನ ನಾನೇ ಹೋಗ್ಬೇಡ ಅಂದೆ ಕನಕ. ಆ ಕಿತ್ತೋದ್ ಬಡ್ಡಿ ಮನೆಗೆ ಯಾಕಕ್ಕ ಹೋಗ್ಬೇಕು? ಅವತ್ತು ನೋಡ್ರಿ ತಲೆ ಮುಂದೆ ಹಿಡ್ಕೊಂಡು ಒಡೆಯಕ್ಕೆ ಬಂದಿದ್ದಾಳಂತೆ ನನ್ನ ಹೆಡ್ತಿಗೆ. ಇವತ್ತು ಹೋಗ್ಬಿಟ್ರೆ ಸರಿ ಬಂದ್ಬಿಟ್ಟದ. ಅದಕ್ಕೆ ಹೋಗ್ಬೇಡ ನೀನು, ಆ ಬಡ್ಡಿ ಮನೆಗೆ ಹೋಗ್ಬೇಡ ಅಂತ ಅಂದೆ.
ಹಂಗೆಲ್ಲ ಇಲ್ಲ ಕಣಣ್ಣ, ಅವಳು ಭಾಳ ಒಳ್ಳೆಯವಳು. ಅಯ್ಯೋ ವಾಲ ಜುಮ್ಕಿ ಕೊಟ್ಟಾರಲ್ಲ ಅದಕ್ಕೆ ಒಳ್ಳೆಯದು ಅಂತೀಯೇ. ಇಲ್ಲ ಕಣಕ್ಕ, ಏನಾರ ಅನ್ಕೋ, ನಿಜವಾಗ್ಲೂ ನಮ್ಮ ಊರಲ್ಲೇ ಇಲ್ಲ ಅವಳಂತ ಹೆಂಗ್ಸು. ಎಲ್ಲ ಥರದಲ್ವೇ, ಕುಣಿಯೋಕ್ಕೂ ಸರಿ ಎಲ್ಲಕ್ಕೂ ಸರಿ, ನೀ ಜಗಳ ಮಾಡೋಕ್ಕೂ ಸರಿ ನೀ. ಅವಳು ಅವರನ್ನು ಮುನ್ಸರು ಮಡಿಕಳಕಿಲ್ಲ ಕಣಕ್ಕ. ಅವತ್ತಾನೆ ತಲೆ ಮುಂದೆ ಹಿಡ್ಕೊ ಹೊಡೆದಾಡಿದಿರಿ ನೋಡಿ ಹೆಂಗೆ ಕರೆಯಕ್ಕೆ ಬಂದಿದ್ದಾಳು. ಹಂಗೆ ಅವಳು ವರ್ಮ ಮಡಿಕಳಕಿಲ್ಲ ಮನ್ಸಲಿ, ಭಾಳ ಅಗ್ರವಾದ ಮನ್ಸು ಅವಳ್ದು. ಸಾಕು ಸುಮ್ಮನಿರ್ ಚೆನ್ನಕ್ಕ, ಸಾಕು ಸುಮ್ಕಿರು. ಜುಮ್ಕಿ ಕೊಟ್ಟಾಳೆ ಅನ್ಬಿಟ್ಟು ಇಷ್ಟೊಂದು ಹೊಗಳ್ತಾ ಕುಂತಿದ್ದೀಯಲ್ಲ ನೀನು. ಜುಮ್ಕಿ ಕೊಟ್ಟಾಳೆ ಅನ್ಬಿಟ್ಟು ಏನವ ಇಷ್ಟರ ಮಟ್ಟಿಗೆ ಹೊಗಳ್ತಾ ಕುಂತಿದೀಯೇ? ಕೊಡ್ಲಿಲ್ಲ ಅಂದಿರು ಹೊಗಳ್ತಿದ್ದೆ. ಕೊಡ್ಲಿ ಬಿಡ್ಲಿ ಕನಕ, ಹಂಗಾರೆ ನಾನು ನೀ ಎತ್ತಿಲ್ದದಳೆ ಸರಿಯಾಗಂತ ಕಂಜಯಕ್ಕ. ಕೊಟ್ರು ಚಂದ ಕೊಡ್ದವ್ರು ಚಂದ ಅನ್ನಕ್ಕೆ ನನಗೇನು ಮಾನ ಮರುವುದಿಲ್ವಕ್ಕ? ಏನೇ ಅಲ್ಲಿ ಒಂದು ಅಪ್ಪ ತಿಕ್ಲಿ ಒಂದು ದಿವಸ ಇಕ್ಲಿ, ನಾನಂತೂ ಯಾವುದೇ ಇದ್ನುವೆ ಕಷ್ಟ ಸುಖ ನಾನು ಮರೆಯೋಳಲ್ಲ ಕನಕ. ಜನಗಳಿಗೆ ಒಂಚೂರು ಐಶ್ವರಿ ಬಂದ ತಕ್ಷಣ ಎಲ್ಲ ನಿಂದ್ಲು ಮುಂದ್ಲದೆಲ್ಲ ಮರ್ತೋಯ್ತಾರಕ್ಕ. ನಾನು ಹಂಗಲ್ಲ ಕನಕ. ಇವತ್ತು ಕಾಳಿ ಕೊಟ್ಟಿರೋದು ನಾನು ನಿಜವಾಗ್ಲೂ ಎಷ್ಟು ಖುಷಿ ಆಯ್ತು ಗೊತ್ತಾ? ಭಾಳ ಖುಷಿ ಆಯ್ತು ಕನಕ. ಅಯ್ಯೋ ಅವಳು ಸುದ್ದಿ ಮಾತಾಡಕ್ಕೆ ನಮ್ಗೆ ಇಷ್ಟ ಇಲ್ಲ ಕಣವನ ಮನೇಲಿ. ಸರಿ ಊಟ ಮಾಡ್ಬೇಕ? ಇಲ್ಲಕ್ಕ ತೋಗಕ್ಕ, ಊಟ ಮಾಡಾಯ್ತು ಕತೆ, ಊಟ ಮಾಡ್ಕೊಂಡೆ ಬಂದೆ. ನಾನುವೇ ವಡೆ ಪಾಯಸ ಮಾಡಿದೆ.
ಹೋಗವ, ಹೋಗೊಂಚೂರು ಊಟ ಮಾಡಾಗು.
ಇಲ್ಲ ಕಣ್ ರಮಣ, ಅಯ್ಯೋ ನಾಚಿಕೆಣ, ನಮ್ಮ ಮನೆಗಳು ನಾವು ಊಟ ಮಾಡಕ್ ನಾಚಿಕೆ ಹೇಳು. ಏನಿಲ್ಲ ಒಂಥದ್ದೇನಿಲ್ಲಕ್ಕ ಸುಮ್ಕಿರು, ಊಟ ಮಾಡ್ಬೇಕು ಅಂದ್ರೆ ಮಾಡ್ತೀನಿ ನಾನು, ನಾಚಿಕಿಚ್ಕೊಳ್ಳಂತೋಳಲ್ಲ ಕತೆ. ಏನ್ ಮಾಡಿದೆ? ವಡೆನೂ ಪಾಯಸನೂ ಮಾಡಿದೆ ಕಣ್ಜಯಕ್ಕ. ಸರಿ ಸರಿ ಆಯ್ತು ಕನಕ, ಆಯ್ತು. ಒಳಗೊಂಚೂರು ಕೆಲಸ ಅದೇ, ಬೇಜಾರು ಮಾಡ್ಕೊಬೇಡ. ಇಲ್ಲವ್ರು ಕೂತ್ಕೊಂಡು ನೀನು ಕೊಟ್ಟು ಮಾತಾಡೋನು. ಏನು ಒಳಗೆ ಕೆಲಸ ಅಪ್ಪಾಟೆ ಬಿದ್ದದೆ. ಹೊಸಿ ಬೆಳಗ್ಬೇಕು ತೊಳಿಬೇಕು. ಬೆಳಗೋಗಕ್ಕ ಬೆಳಗೋಗು ತೊಳೆಯೋಗು, ನಾನು ಹೋಯ್ತೀನಿ ಕತೆ, ನನಗೂ ಕೆಲಸ ಅದೇ. ಪಾತ್ರೆ ಬೆಳಗ್ಬೇಕನ ಹೋಗು.
ಊಟ ಮಾಡಿ.
ಬೇಡ ಕಣಪ್ಪ, ಮಾಡ್ಕೊ ಬಂದೆ ನಾನುವೇ ಊಟ ಮಾಡ್ಕೊ ಬಂದೆ. ಸರಿ, ಅವಾಗ ಟೈಮ್ ಇಲ್ವೇನ ಮಾತಾಡಕ್ಕೆ. ಸರಿ ಕಣಪ್ಪ, ಬರ್ತೀನಿ.
ಕುತ್ಕಕ್ಕ ಹೋಗಿವಂತೆ, ಹೋಗುವೆ ಕೂತ್ಕೋ.
ಇಲ್ಲ ಇಲ್ಲ, ಬರ್ತೀನಿ ತಾಡ್ರಿ. ಅಲ್ಲ ಕಣ್ಮರೆಯೇ, ನೋಡು, ಏನಾವೇನು ಗಿಫ್ಟ್ ಕಂದ್ರೆ ಕೂತಿದಾವ. ಆ ಗಿಫ್ಟ್ ಕೊಡೋಳು ನಿನ್ಗೂ ನೀನು ಬಂದಿದ್ರೆ ಅಂತಾಳಲ್ಲ ನೋಡಿ, ಹಂಗಂತಾಳೆ ಅನ್ಬಿಟ್ಟು ದುರಂಕಾರವ. ಇಷ್ಟು ಮಾಡ್ಕೊ ದುರಂಕಾರ ಬಂದದ ಮನ್ಸಂಗೆ ಬರ್ತದೆ ಅನ್ಬಿಟ್ಟು ಪರವಾಗಿಲ್ಲ, ಸುಮಾರಾಗೆ ಬುದ್ಧಿ ಕಲ್ತವಳೆ.
ಅಯ್ಯೋ, ಅವ್ನು ಕಟ್ಕೊಂಡು ನಮ್ಗೇನು, ಹೆಂಗಾರ ಆಡ್ಕೊಳ್ಳಿ ಹೋಗು. ನೀನು ಯಾಕೆ ಇಸ್ಕೋಬೇಡ ಇಸ್ಕೋಬೇಡ ಅಂದಿಯೇ? ಇಸ್ಕೊಳ್ಳಿ ಬಿಡು ಜುಮ್ಕಿಯೇ, ಇಸ್ಕೊಳ್ತಾನೆ ಏನು ಮಾಡ್ಬೇಕೀಗ?
ಇಸ್ಕೋಬೇಕು ಬಿಡಪ್ಪ, ಇಸ್ಕೋಬೇಕು ಬಿಡು. ಮಾಡಕ್ಕೆ ಏಮಿಲ್ಲ ಕತೆ. ನೋಡ್ಕೋಬೇಕಾರೆ ಇನ್ನೊಂದ್ ದಿವ್ಸ ಬಂದು ಬಾಯಿಗೆ ಬಂದಂಗೆ ಬೂಗುದ್ಲು ಕರಕ ಅಂತ ಅಂದರೆ ನನ್ನ ಹೆಸರು ಜಯ ಅನ್ಕೋಬೇಡ. ಅಲ್ಲ, ಇವಳಿಗೆ ತಾನೇ ಚೆನ್ನಾಗಿ ಮಾನ ಮರೋದಿಲ್ವ ಏನು? ಅವಳನ್ನು ಸವಾಸ ಹಾಕೊಂಡು ಬಿಡೋಳ್ಳು ಕಣೋ. ನಾ ಕಾಸದಲ್ಲ, ಅದಕ್ಕೆ ಇದಕ್ಕೆ ಅಂತ ಸಹಾಯ ಮಾಡಾಳೇನೋ. ಅದಕ್ಕೆ ಏನು ಬುಟ್ಟೆ ಅಳ್ಳಾಡ್ತೇನೆ ಇಲ್ಲ ಅವಳನ್ನ. ಕಚ್ಕೊಂಡಂಗೆ ಕಚ್ಕೊಂಡವಳು, ಕಚ್ಕೊಳ್ಳ ಹಾಕು. ನಮ್ಗೆ ಏನಂತೆ ಏನಾರು ಮಾಡ್ಕೊಳ್ಳೇಳು.
ಏನಾರು ಮಾಡ್ಕೊಳ್ಳಿ ಹೋಗು, ಅವಳು ಕಟ್ಕೊಂಡು ನಮಗೇನು? ಅವಳ ಸುದ್ದಿ ಕಟ್ಕೊಂಡು ನಮ್ಗೇನವ? ಯಾವಳು ಏನಾರು ಮಾಡ್ಕೊಳ್ಳಿ ಓಲೆ, ಅದೇ ನಿನ್ನ ಬಂಗ ನೀನು ನೋಡೋಲೆ ಹೋಗಿ.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಲ್ಲ, ಈ ಚೆನ್ನಾಕನ್ಗೆ ಏನು ಕೇಳಿ ಬಂದಿರೋದು? ಹೋಗಿ ಹೋಗಿ ಅವಳು ಸವಸವ ಮಾಡೋದು. ಅಯ್ಯಪ್ಪ, ತಿಂದಿದ್ರನ್ನೇ ಕಕ್ಕಿಸ್ಬಿಡ್ತಾಳೆ ಅಂತವಳು ಅವಳು ಮೊದಲೇ. ಅವಳಿಗೂ ಇವಳಿಗೂ ಆಯ್ತಾನೆ ಇತ್ತಿಲ್ಲ. ಏನೀಗ ಕಚ್ಕೊಂಡು ಇಬ್ರು ಬಿಡೋಲ್ರು, ಆ ಮಟ್ಕ ಆಡ್ತಾರೆ. ಅಯ್ಯೋ, ಅವ್ರಂಗೆ ನಾಟಕ ಆಡಕ್ಕಂಗೆ ಬರೀಕಿಲ್ಲ ಕಣ್ರಪ್ಪ ನಿಜವಾಗ್ಲೂ. ಅವಳ ನಾಟಕಗಳ ನೋಡಿ ನೋಡಿ ನನಗೆ ಸಾಕಾದಂಗೆ ಆಗದೆ ಅವ್ರ ನಾಟಕಗಳ. ಏನಾರು ಮಾಡ್ಕೊಳ್ಳ ಹಾಕಿ, ನಮ್ಗೆ ಹಾಕ್ಬೇಕು ಕಂಡ್ರ ಸುದ್ದಿ ಅಲ್ವರ? ಇನ್ನೇನ್ರಪ್ಪ, ಆಯ್ತಾ ಗೌರಿ ಹಬ್ಬ? ಇನ್ನೇನು ಸಮಾಚಾರ? ಎಲ್ಲರೂ ಚೆನ್ನಾಗಿದ್ದೀರಾ? ಆಯ್ತಾ? ವಡೆ ಒಬ್ಬಿಟ್ಟು ಏನು ಮಾಡಿದ್ದೀರಿ, ಏನು ಮಾಡಿದಿರಿ ನಿಮ್ಮ ಮನೇಲಿ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಂಗೆ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.
ಓಲೆ ನೋಡಿ ಕೊಡಲೇ.
ಹ್ಞೂ, ಈಗ ಕೊಡ್ತೀನಿ ಸುಮ್ಕಿರಿ. ಊಟ ಮಾಡ್ಲಂತೆ, ಹೊಟ್ಟೆ ತುಂಬ ಫಸ್ಟ್ ತಳಾರ್ ಊಟ ಮಾಡಿ, ತಳಾರ್ ಊಟ ಮಾಡಿ, ಆ ಥರ ಮಾಡ್ಕೋಬೇಡಿ.
ಹ್ಞೂ ಸರಿಯತ್ತೆ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.